ಇದು ಐವತ್ತು ಕೆ ಜಿ ಬ್ಯಾಗ್ ಸರ್. ಇದು ಹೆಚ್ಚು ಕಮ್ಮಿ ಇಲ್ಲ ಅಂದರೆ ಎಪ್ಪತ್ತು ಕೆ ಜಿ ಬರುತ್ತೆ. ನೋಡ್ಬೋದು ನೀವು, ಎಲ್ಲದೂ ಫ್ರೀ ಇಲ್ಲ, ಇದು ಬ್ಯಾಗ್ ಫುಲ್ಲು ಟೈಟಾಗಿದೆ. ಕೆಲವು ಡಿಗ್ರಿ ಹಾಲಿಲ್ಲ ಅಂತೇಳಿ ವಾಪಸ್ ಬಂದಿತ್ತು ನಮ್ದೆಲ್ಲ, ಈಗ ಪರವಾಗಿಲ್ಲ ಬರ್ತಾ ಇದೆ ಚೆನ್ನಾಗಿ. ನಿಮ್ಮ ಸೈಲೇಜ್ ಹಾಕಿದ್ಮೇಲೆ ನಮ್ಗೆ ಅನುಕೂಲ ಆಗಿದೆ ಅಂತೇಳಿ ಬರ್ತಾ ಇದೆ. ನಾವು ಒಂದು ಚೀಲ ಓಪನ್ ಮಾಡಿದ್ರೆ ಆರು ತಿಂಗಳವರೆಗೆ ಯೂಸ್ ಮಾಡ್ಬೋದು. ಏನು ಅಂತ ನಿಮಗೆ ಒನ್ ಅವರು ಎರಡು ಅವರು ಚೀಲ ಬಿಚ್ಚಿಟ್ರೆ ಏನು ತೊಂದರೆ ಇಲ್ಲ. ಇದು ಬಾರ್ಕೋಲ್ ಬೆಲ್ಲ ಅಂತೇಳಿ ನಾವು ಇದನ್ನು ಯೂಸ್ ಮಾಡ್ತೀವಿ. ಇದು ನಂದಿನಿದು ಮಿನರಲ್ ಮಿಕ್ಸರು. ಇದು ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ ಹಸುಗಳಿಗೆ ಭಾಳ ಟೇಸ್ಟ್ ಸಿಗುತ್ತೆ ತಿನ್ನೋದಕ್ಕೆ. ಉಪ್ಪು ಬಂದು ಫೈಬರ್ ಕಂಟೆಂಟ್ರಿಂದ ಉಪ್ಪನ್ನು ನಾವು ಕ್ವಾಲಿಟಿ ಉಪ್ಪನ್ನೇ ಉಪಯೋಗಿಸ್ತೀವಿ. ಒಂದು ಟನ್ನಿಗೆ ಒಂದು ಹದಿನಾಲ್ಕರಿಂದ ಹದಿಮೂರು ಲೀಟರ್ ನೀರನ್ನ ಸಿಂಪರಣೆ ಮಾಡಿ ಪೈಪ್ ಮುಖಾಂತರ ಹೋಗೋದ್ರಿಂದ ಎಲ್ಲ ಮಿಕ್ಸ್ ಆಗುತ್ತೆ, ಫೈಬರ್ ಕಂಟೆಂಟ್ ಚೆನ್ನಾಗಿರುತ್ತೆ ಸರ್. ಇದು ಬಂದು ನಮ್ಮ ಶಿವಮೊಗ್ಗ ಹೋಗ್ತಾ ಇದೆ ಸರ್. ಇದು ಇದಕ್ಕೊಂದು ಮೂರು ಟನ್ನು ಲೋಡ್ ಆಗ್ತಾ ಇದೆ
ನಿಮ್ಮಲ್ಲಿ ರೆಗ್ಯುಲರ್ ಆಗಿ ಯಾವಾಗಲೂ ಸೈಜ್ ಸಿಗುತ್ತಾ?
ಸರ್. ರೆಗ್ಯುಲರ್ಗೆ ಯಾವಾಗಲೂ ಸಿಗುತ್ತೆ, ವರ್ಷ ಇಡೀ ನಾವು ಮೇವು ಕೊಡ್ತೀವಿ ಸರ್. ಸ್ಟೆಮ್ಮು ಚೆನ್ನಾಗಿರಬೇಕು, ಜೋಳನೂ ಚೆನ್ನಾಗಿರಬೇಕು. ನೋಡಿ, ಜೋಳ ಈ ಥರ ಇರಬೇಕು. ಈ ಥರ ಪ್ರೆಸ್ ಮಾಡಿದ್ರೆ ಹಾಲು ಬರಬೇಕು. ಈ ಥರ ಹಾಲು ಇಳುವರಿ ಚೆನ್ನಾಗಿ ಬರುತ್ತೆ, ಹಸುಗಳಿಗೆ ಮೈನೂ ಚೆನ್ನಾಗಿ ಕಟ್ಟುತ್ತೆ.
ಹ್ಞೂ ಹ್ಞೂ.
ಯಾಕೆಂದರೆ ಈ ಹಾಲಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಈಗ ಒಂದು ಹತ್ತು ಲೀಟ್ರ್ ಹನ್ನೆರಡು ಲೀಟ್ರ್ ಹಾಲು ಕೊಡ್ತಾ ಇರೋ ಹಸುಗೆ ಮಿನಿಮಮ್ ಒಂದು ಹದಿನೈದು ಕೆ ಜಿ ಮೇವರು ಬೇಕೇ ಬೇಕು ಸರ್. ಕಟಿಂಗ್ಗೆ ನಮ್ಮಲ್ಲಿ ಎರಡು ಥರ ವಿಧಾನ ಇದೆ, five M M, thirteen M M. ಇವತ್ತು ಯಾರು ಜನ ದಡ್ರಲ್ಲ ಸರ್, ಎಲ್ಲರೂ ಬುದ್ಧಿವಂತರೇನೆ. ಐಟಮ್ ನೋಡ್ತಾರೆ ಯಾವ ಥರ ಇದೆ, ಹೆಂಗಿದೆ, ಏನು ಅಂತೇಳಿ. ಈಗ ಜೋಳ ಇಲ್ಲದೆ ಇರೋದನ್ನ ಬರೀ ಕಡ್ಡಿನೇ ಹೊಡೆದು ಸೈಲೇಜ್ ಮಾಡ್ಕೊಳ್ಳೋದಿದೆ, ಸಿಗುತ್ತೆ. ಆರೂವರೆ ರೂಪಾಯಿಗೆ ಸಿಗುತ್ತೆ, ಐದೂವರೆ ರೂಪಾಯಿಗೂ ಸಿಗುತ್ತೆ. ಅದಲ್ಲ ಸರ್, ಈ ಥರ ಇರಬೇಕು ಜೋಳ. ನಮ್ಮದೇ ಆಗಲಿ ಇನ್ನೊಬ್ಬರದೇ ಆಗಲಿ ಐಟಮ್ನ ಕ್ವಾಲಿಟಿ ಚೆಕ್ ಮಾಡಿ ಆಮೇಲೆ ಐಟಮ್ ತಗೊಳ್ಳಿ ಅಂತೇಳಿ ಇಷ್ಟಪಡ್ತೀನಿ ಸರ್. ಬೆಂಗಳೂರಲ್ಲಿ ಜೀವನ ಮಾಡ್ತಿದ್ದೋ, ನೂರು ಪರ್ಸೆಂಟ್ ಸಂಪಾದನೆ ಮಾಡಿದ್ರೆ ಅಲ್ಲಿ ಅರವತ್ತು ಪರ್ಸೆಂಟ್ ಖರ್ಚಿತ್ತು, ನಲ್ವತ್ತು ಪರ್ಸೆಂಟ್ ಆದ ಲಾಭ ಇತ್ತು. ಇಲ್ಲಿ ನಾವೇನು ಅವತ್ತು ಆದಾಯ ಮಾಡ್ತೀವಿ ಅಲ್ಲಿ ಉಲ್ಟಾ ಇದೆ ಸರ್. ಈಗ ಈಗ ಅರವತ್ತು ಪರ್ಸೆಂಟು ಲಾಭ ಇದೆ, ನಲ್ವತ್ತು ಪರ್ಸೆಂಟ್ ಅಷ್ಟೇ ಖರ್ಚಿದೆ ಇಲ್ಲಿ. ನಮ್ಮ ಸಂತೋಷ ಅಂತೇಳಿ, ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಕೂಡ್ಲಿಗೆರೆ ಹೋಬಳಿ, ಭದ್ರಾವತಿ ತಾಲೂಕಲ್ಲಿ ನಾವು ಮಿಷಿನ್ ಸ್ಟಾರ್ಟ್ ಮಾಡಿ ಒಂದೂವರೆ ವರ್ಷ ಆಯಿತು. ನಾವೀಗ ಸೈಲೇಜನ್ನು ನಾವು ಈಗ ಸುತ್ತಮುತ್ತ ನಮ್ಮ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿಂದ ಸುತ್ತಮುತ್ತ ಸರೌಂಡಿಂಗೆಲ್ಲ ಡೆಲಿವರಿ ಕೊಡ್ತಾ ಇದ್ದೀವಿ. ನಮಗೆ ಬರ್ತಾ ಇದೆ, ತುಂಬ ಕಡೆ ಆಟೋಗಳು ಬರ್ತಾ ಇದೆ, ಕೊಡ್ತಾ ಇದ್ದೀವಿ. ನಮಗೆ ಜೋಳ ಬಂದು ಈಗ ರೈತ ಹತ್ರನೇ ತೊಗೊಬಂದು ನಾವೇನೇ ಪುಡಿ ಮಾಡಿ ಈ ಮಿಷಿನಲ್ಲಿ ನಾವೆಲ್ಲ ಪುಡಿ ಮಾಡಿ ಬ್ಯಾಗ್ ಮಾಡಿ ನಾವು ಇದನ್ನು ರೈತರಿಗೆ ಡೆಲಿವರಿ ಕೊಡೋದಕ್ಕೆ ಎಲ್ಲ ಅನುಕೂಲ ಮಾಡ್ಕೊತಾ ಇದ್ದೀವಿ. ಮತ್ತು ನಾವು ಬಂದು ಬೆಲ್ಲ ಬಂದು ನಾಟಿ ಬೆಲ್ಲ ಹಾಕ್ತೀವಿ. ಪ್ಯೂರ್ ಇದೇನಿದೆ ಇದು ನಾಟಿ ಆರ್ಗ್ಯಾನಿಕ್ ಬೆಲ್ಲ. ಇದು ಇದು ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ ಮತ್ತು ಸ ಹಸುಗಳಿಗೆ ಭಾಳ ಟೇಸ್ಟ್ ಸಿಗುತ್ತೆ ತಿನ್ನೋದಕ್ಕೆ. ಉಪ್ಪು ಬಂದು ಫೈಬರ್ ಕಂಟೆಂಟ್ರಿಂದ ಉಪ್ಪನ್ನು ನಾವು ಕ್ವಾಲಿಟಿ ಉಪ್ಪನ್ನೇ ಉಪಯೋಗಿಸ್ತೀವಿ. ಇದನ್ನೇನು ಮಾಡ್ತೀವಿ ನಾವು, ಒಂದು ಟನ್ನಿಗೆ ಒಂದು ಹದಿನಾಲ್ಕರಿಂದ ಹದಿಮೂರು ಲೀಟ್ರ್ ನೀರನ್ನ ಸಿಂಪರಣೆ ಮಾಡಿ ಈ ಮಿಷಿನ್ ಮುಖಾಂತರ ಸಿಂಪರಣೆ ಆಗುತ್ತೆ. ಮಿಷಿನ್ ಮುಖಾಂತರ ಮೇಲ್ಗಡೆ ಅದು ಏನಿದೆ ಪ್ರತಿಯೊಂದಕ್ಕೂ ಅದು ಎಲ್ಲದಕ್ಕೂ ಸೇರ್ಕೊಳ್ಳುತ್ತೆ. ನಾವೀಗ ಜಗ್ಗಲಿ ಮಗ್ಗಲೆಲ್ಲ ಒಯ್ದ್ರೆ ಏನಾಗುತ್ತೆ, ಅದು ಒಂದು ಹತ್ರ ಮಾತ್ರ ಸ್ಟೋರ್ ಆಗುತ್ತೆ. ನಾವೀಗ ಇದು ಪೈಪ್ ಮುಖಾಂತರ ಹೋಗೋದ್ರಿಂದ ಎಲ್ಲ ಪೂರ್ತಿ ನಾವೇನು ಪುಡಿ ಆಗುತ್ತೆ ಎಲ್ಲದಕ್ಕೂ ಇದಾಗೋದ್ರಿಂದ ಎಲ್ಲ ಮಿಕ್ಸ್ ಆಗುತ್ತೆ, ಫೈಬರ್ ಕಂಟೆಂಟ್ ಚೆನ್ನಾಗಿರುತ್ತೆ, ಹಸುಗಳು ಇಷ್ಟಪಟ್ಟು ತಿಂತವೆ. ಮತ್ತು ಈ ಕುರಿಗಳಿಗೆ ಸ್ವಲ್ಪ ಗ್ರೌತ್ ಬರುತ್ತೆ ಬೇಗ, ಇದನ್ನು ತಿನ್ನೋದ್ರಿಂದ ಗ್ರೌತ್ ಬರುತ್ತೆ. ಮತ್ತು ಈಗ ನಮ್ಮ ಈ ಸರೌಂಡಿಂಗಲ್ಲೆಲ್ಲ ಸ್ವಲ್ಪ ಹಸಿಮೇವು ಈಗ ಕಮ್ಮಿ, ಈಗ ಈ ಸರೌಂಡಿಂಗಲ್ಲಿ ಹಸಿಮೇವು ಸ್ವಲ್ಪ ಕಮ್ಮಿ ಇರೋದ್ರಿಂದ ಈ ಸೈಲೇಜನ್ನು ಬಳಸೋದ್ರಿಂದ ಅವರಿಗೆ ಹಸುಗಳಿಗೆ ಅನು ಅನುಕೂಲನೂ ಆಗುತ್ತೆ. ಮತ್ತು ಈಗ ಎಲ್ಲಾರ ಹೋಗಬೇಕು ಅಂತಂದರೆ ಅವರು ಇದನ್ನು ತಗೊಂಡು ಸ್ಟೋರ್ ಮಾಡಿಕೊಂಡ್ರೆ ಆರು ತಿಂಗಳು ಏಳು ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಅದು ಬ್ಯಾಗು ತೂತ ಆಗ್ದಂಗೆ ಜೋಪಾನಾಗಿ ಇಟ್ಕೊಂಡ್ರೆ ಆರು ಏಳು ತಿಂಗಳವರೆಗೂ ಸ್ಟೋರ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಮತ್ತು ಮೇವುದು ಅಭಾವ ಇರಲ್ಲ ಅವಾಗ. ಈಗ ಏನಾಗುತ್ತೆ ಅಂದರೆ, ಈಗ ನಾವು ಈಗ ಮಳೆ ಈಗ ಮಳೆ ಕಮ್ಮಿ, ಈಗ ಈಗ ಬೇಸಿಗೆಯಲ್ಲಿ ಏನಾಗುತ್ತೆ, ನಾವು ಯಾವುದೇ ರೀತಿ ಮೇವು ಬರಲ್ಲ ಸುಲಭವಾಗಿ. ಏನಾಗುತ್ತೆ, ಇದನ್ನು ತಗೊಂಡು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮೇವುಗಳು ಮೇವಿಗೆ ಅನುಕೂಲ ಆಗುತ್ತೆ ಜನಗಳಿಗೆ.
ಇವಾಗ ಎಲ್ಲಿಗೆ ಹೋಗ್ತಿರೋದು ಮೇವು? ಎಷ್ಟು ಹೋಗ್ತಿರೋದು?
ಸರ್ ಇದು ಬಂದು ನಮ್ಮ ಶಿವಮೊಗ್ಗ ಹೋಗ್ತಾ ಇದೆ ಸರ್. ಇದು ಇದಕ್ಕೊಂದು ಮೂರು ಟನ್ನು ಲೋಡ್ ಆಗ್ತಾ ಇದೆ.
ಈಗ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಕೆಲವರು ಇಲ್ಲೇ ಬಂದು ತೊಗೊಂಡೋಗ್ತಾರೆ, ಒಂದೊಂದು ಬ್ಯಾಗ್ ಎರಡು ಬ್ಯಾಗ್ ತೊಗೊಂಡವ್ರಿಗೆ ನಾವು ಸ್ಕೇಲ್ ಮುಖಾಂತರ ಇಲ್ಲೇ ತೂಕ ಹಾಕಿ ನಾವು ಕಳಿಸ್ತೀವಿ. ಈಗ ಟನ್ ಲೆಕ್ಕಕ್ಕಾದರೆ ಪೇಮೆಂಟ್ ಇದರಲ್ಲಿ ನಾವು ಇಷ್ಟು ಬ್ಯಾಗು ಅಂತೇಳಿ ಒಂದು ಟನ್ನಿಗೆ ಹದಿನಾಲ್ಕರಿಂದ ಹದಿನೈದು ಬ್ಯಾಗ್ ಬರುತ್ತೆ. ಅದನ್ನು ನಾವು ಈಗ ಟನ್ ಲೆಕ್ಕಕ್ಕೆ ಮಾಡಿ ಈ ಥರ ಲೋಡ್ ಮಾಡಿ ಕಳಿಸ್ಕೊಡ್ತೀವಿ. ಇದು ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಹೋಗ್ತಾ ಇದೆ
ತಿಂಗಳ ತಿಂಗಳ ನಿಮ್ಮ ಹತ್ರನೇ ತೊಗೊತಿರ್ತಾರಾ?
ಸರ್. ಇದು ನಮ್ಮಲ್ಲಿ ರೆಗ್ಯುಲರಾಗಿ ಅವಾಗಿಂದನೂ ಬರ್ತಾ ತೊಗೊತಾ ಇದ್ರು. ಇವರು ಬೇರೆ ಕಡೆ ಎಲ್ಲ ತರ್ಸ್ಕೊತಿದ್ರಂತೆ. ಅವ್ರಿಗೆ ಸ್ವಲ್ಪ ಏನೋ ಐಟಮ್ ಕ್ವಾಲಿಟಿ ಬಗ್ಗೆ, ಸ್ವಲ್ಪ ಬ್ಯಾಗಿಂದ ಬಗ್ಗೆ ಸ್ವಲ್ಪ ಅವರಿಗೆ ಸಮಸ್ಯೆ ಆಗಿ ನಮ್ಮಲ್ಲಿ ಒಂದ್ಸಲ ತೊಗೊಂಡಾಗ ಒಂದು ಬ್ಯಾಗ್ ತೊಗೊಂಡಾಗ ಸ್ಯಾಂಪಲ್ ನೋಡಿದ್ರು.
ಹಾಂ ಹಾಂ ಹ್ಞೂ ಹಾಂ
ಈಗ ಐಟಮ್ ಚೆನ್ನಾಗಿದೆ ನಿಮ್ಮಲ್ಲಿ, ಇದೇ ಥರ ಕ್ವಾಲಿಟಿ ನಮಗೆ ಕೊಡಿ ಅಂತ ಕೇಳಿ ನಾವು ಇದೇ ಥರ ಕ್ವಾಲಿಟಿನೇ ಕಂಟಿನ್ಯೂ ಮಾಡ್ಕೊಂಡು ಅವರಿಗೆ ಇವತ್ತು ಇವತ್ತವರೆಗೂ ತೊಗೊಂಡು ಹೋಗ್ತಾನೆ ಇದೆ ಸರ್ ನಮ್ಮ ಹತ್ರ.
ಓಕೆ, ಅಂದರೆ ಇದು ಯಾವ ಫಾರಮ್ ಅವ್ರು ತೊಗೊಂಡೋಗ್ತಾ ಇರೋದು? ಅಂದರೆ ಕುರಿನಾ ಕೋಳಿನಾ?
ಸರ್ ಇದು ಬಂದು ಹಾಂ ಸರ್ ಇಲ್ಲ ಸರ್, ಇದು ಆರ್ ಕೆ ಫಾರಮ್ ಅಂತೇಳಿ ಶಿವಮೊಗ್ಗದಲ್ಲಿ ತೊಗೊಂಡು ಹೋಗ್ತಾ ಇರೋದು.
ಹಾಂ
ಹಸು ಮತ್ತು ಕುರಿ ಎರಡೂ ಇದೆ ಅವ್ರ ಹತ್ರ.
ಹ್ಞೂ ಹ್ಞೂ ಹಸು ಮತ್ತು ಕುರಿ ಎರಡೂ ಇದೆ.
ಹಾಂ ಸರ್.
ಒಂದೊಂದು ಮೂಟೆಯಲ್ಲಿ ಎಷ್ಟು ಕೆ ಜಿ ಇದೆ ಇದು?
ಸರ್ ಒಂದೊಂದು ಬ್ಯಾಗು ಇಷ್ಟೇ ಬರುತ್ತೆ ಅಂತ ಹೇಳೋಕ್ಕಲ್ಲ, ಅರವತ್ತೆಂಟರಿಂದ ಎಪ್ಪತ್ತು ಕೆ ಜಿವರೆಗೂ ಬರುತ್ತೆ, ಎಪ್ಪತ್ತೈದು ಕೆ ಜಿವರೆಗೂ ಬರುತ್ತೆ.
ಹಾಂ,
ಒಂದೊಂದು ಬ್ಯಾಗ್ ಒಂದೊಂದು ಥರ ವೆರೈಟಿ ವೆರೈಟಿ ಬರುತ್ತೆ. ಅದರಿಂದ ನಾವೇನು ಮಾಡ್ತೀವಿ, ಈ ರೈತರಿಗೆ ಬೇಕಾದಾಗ ಒಂದೊಂದು ಬ್ಯಾಗ್ ಎರಡು ಬ್ಯಾಗ್ ತೂಕ ಹಾಕ್ಬಿಟ್ಟೆ ಕೊಡ್ತೀವಿ ಇಲ್ಲೇನೆ.
ಹ್ಞೂ ಈಗ ಎಷ್ಟು ದಿನ ಆದಮೇಲೆ ಓಪನ್ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಇದು?
ಸರ್ ಇದು ಬಂದು ಈಗ ಈಗ ಒಂದು ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸ್ ಒಳಗಡೆ ಫರ್ಮೆಂಟೇಷನ್ ಆಗುತ್ತೆ. ಕೆಲವ್ರು ಹೇಳ್ತಾರೆ ಸರ್ ಈಗ ಇಲ್ಲ ಫಾರ್ಟಿ ಫೈವ್ ಡೇಸ್ ಮಾಡಬೇಕು, ತರ್ಟಿ ಡೇಸ್ ಮಾಡಬೇಕು ಸೈಲೇಜ್ ಕನ್ವರ್ಟ್. ಹೌದು ಖಂಡಿತ sir, forty days thirty days ಮಡಗಲೇಬೇಕು. ಏನಾಗುತ್ತೆ ಅಂದರೆ ನಾವು ರೈತರು ಮನೇಲೇ ಮಾಡ್ಕೊಳ್ಳೋದೇನಾಗುತ್ತೆ, ಹೈಡ್ರಾಲಿಕ್ ಪ್ರೆಸ್ಸಿಂಗ್ ನೀಟಾಗಿ ಆಗಲ್ಲ. ಇದೇನಾಗುತ್ತೆ, ಒಂದು ಟನ್ನು ಒಂದೂವರೆ ಟನ್ನು ಹೈಡ್ರಾಲಿಕ್ ಹೆವಿ ಪ್ರೆಸ್ಸಿಂಗ್ ಆಗಿರೋದ್ರಿಂದ ಫರ್ಮೆಂಟೇಷನ್ ಬೇಗ ಆಗಿಬಿಡುತ್ತೆ. ಮತ್ತು ಕಲ್ಚರ್ಗಳು ನಾವು ಹಾಕೋದ್ರಿಂದ ಕಲ್ಚರು ಬೇಗ ಕ್ಲಿಯರೆನ್ಸ್ ಆಗೋದ್ರಿಂದ ನಿಮಗೆ ಫೈವ್ ಟು ಸೆವೆನ್ ಡೇಸಲ್ಲಿ ಸೈಲೇಜಾಗಿ ಕನ್ವರ್ಟ್ ಆಗಿಬಿಡುತ್ತೆ. ಈ ನಾವು ರೈತರುಗಳು ಮನೇಲೇ ಮಾಡ್ಕೊಳ್ಳೋದು ಏನಾಗುತ್ತೆ ಅಂತಂದರೆ, ಈ ನಾವು ಕಾಲಲ್ಲಿ ನಮ್ದು ಏನೊಂದು ಅರವತ್ತು ಎಪ್ಪತ್ತು ಕೆ ಜಿ ವೆಯ್ಟಲ್ಲಿ ನಾವು ತುಣಿತೀವಿ ಅಷ್ಟೇ ಅದನ್ನು. ಅದೇನಾಗುತ್ತೆ ಏರ್ ಬ್ಯಾಕ್ ಅಷ್ಟು ಕ್ಲಿಯರೆನ್ಸಿಗೆ ಆಗಲ್ಲ. ಏನಾಗುತ್ತೆ ಫರ್ಮೆಂಟೇಷನ್ ತೊಗೊಳೋದಕ್ಕೆ ಲೇಟ್ ಆಗುತ್ತೆ. ಅವಾಗ ಏನಾಗುತ್ತೆ ನಮಗೆ ಒಂದು ತರ್ಟಿ ಡೇಸ್ ಅವರು ಮಿನಿಮಮ್ ಮಡಗಲೇಬೇಕು. ನಮ್ದು ಈಗ ಇದು ಆ ಥರ ಅಲ್ಲ. ನಮ್ದು ಏನಾಗುತ್ತೆ ಒಂದು ಒಂದು ಕಾಲು ಟನ್ ಹೈಡ್ರಾಲಿಕ್ ಪ್ರೆಸ್ ಆಗೋದ್ರಿಂದ ಮತ್ತು ಬ್ಯಾಗ್ಗಳು ಅಷ್ಟು ಟೈಟಾಗಿ ನಾವು ಏರ್ ಏರ್ ಔಟ್ ಮಾಡಿ ಕಟ್ಟಿರ್ತೀವಲ್ಲ, ಆದ್ದರಿಂದ ಫರ್ಮೆಂಟೇಷನ್ ಬೇಗ ಸೆವೆನ್ ಡೇಸ್ ಏಯ್ಟ್ ಡೇಸೆಲ್ಲ ಸೈಲೇಜಾಗಿ ಕನ್ವರ್ಟ್ ಆಗ್ಬಿಡುತ್ತೆ ಸರ್ ಅದು.
ನೀವು ಯಾವ ಮಿಷನ್ ಯೂಸ್ ಮಾಡ್ತೀರಾ ಸೈಲೇಜ್ಗೆ?
ಸರ್ ವಿಧಾತ ಸರ್ ನಮ್ಮ ಮಿಷಿನು. ನಮ್ಮದು ಇಲ್ಲಿ ವಿಧಾತ ಅಂತೇಳಿ ನಾವು ಸ್ನೇಹಿತರ ಹತ್ರ ತೊಗೊಂಡಿದ್ದು ಮಿಷಿನ್ ಇದು.
ಹಾಂ
ನಮ್ಮ ಸ್ನೇಹಿತರು ಮೊದಲು ಯೂಸ್ ಮಾಡ್ತಾಯಿದ್ರು. ಅವ್ರು ಸ್ವಲ್ಪ ದೊಡ್ಡದು ಪ್ರಮಾಣದಲ್ಲಿ ಮಾಡ್ತೀವಿ ಅಂತೇಳಿ ಇದನ್ನು ಸೇಲಿಗೆ ಇಟ್ಟಿದ್ರು.
ಹ್ಞೂ
ಅದನ್ನು ನಾವೇನೇ ತೊಗೊಂಡು, ನಮ್ಮದು ಅಂದರೆ ನಮ್ಮದೇ ಒಂದು ಹದಿನೈದು ಹಸು ಇದೆ ಮನೆಯಲ್ಲಿ, ನಮ್ಮ ನಮ್ಮದು ಓನ್ ಯೂಸ್ಗೆ ಅಂತೇಳಿ ತೊಗೊಂಡು ಬಂದಿದ್ದು. ಅವಾಗ ತೊಗೊಂಡು ಬಂದು ಅವಾಗ ನೋಡೋಣ ಯೂಸ್ ಆಗ್ತಾ ಇದೆಯಲ್ಲ ಅಂತೇಳಿ ನಾವು ಈಗ ನಾವು ಮಾಡ್ಬೇಕಾದ್ರೆ ನಮ್ಮ ಸ್ನೇಹಿತರುಗಳು ಮತ್ತು ಅಕ್ಕಪಕ್ಕ ಊರು ನಮಗೂ ಬೇಕು ಕೊಡಿ ನೋಡೋಣ ಯೂಸ್ ಮಾಡ್ತೀವಿ ಒಂದು ಟೈಮ್ ಯಾವ ಥರ ಇರುತ್ತೆ ಅಂತೇಳಿ ಬಂದು ತೊಗೊಂಡು ಹೋದರು. ತೊಗೊಂಡೋದ್ಮೇಲೆ ಅದನ್ನೇ ಈಗ ಅಚೇತವಾಗಿ ಚೆನ್ನಾಗಿ ಬರ್ತಾಯಿದೆ, ನಮಗೂ ಇನ್ನೊಂದು ಹತ್ತು ಬ್ಯಾಗು ಐದು ಬ್ಯಾಗ್ ಇದೇ ಥರ ಇದೇ ಥರ ಇದೆ. ಒಂದೂವರೆ ವರ್ಷ ನಮ್ಮದು ಸ್ವಲ್ಪ ಆಲ್ ಓವರ್ ಇಲ್ಲಿ ಕರ್ನಾಟಕ ಆಲ್ ಓವರ್ ಕಡೆ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ, ಎಲ್ಲ ಕಡೆಯೂ ಹೋಗ್ತಾ ಇದೆ ನಮ್ಮದು. ಈಗ ಎಲ್ಲ ಕಡೆಯೂ ಈಗ ಹೋಗಿದ್ದ ಹತ್ರ ಯಾವುದೂ ನಮಗೆ ಆ ಥರ ರಿಸಲ್ಟ್ಗಳು ಯಾವುದು ಇದಿಲ್ಲ, ಎಲ್ಲ ಚೆನ್ನಾಗಿದೆ, ಐಟಮ್ ಕ್ವಾಲಿಟಿ ಇದೆ ಅಂತಲೇ ನಮಗೆ ರಿಸಲ್ಟ್ ಬರ್ತಾಯಿದೆ
ನೀವು ಕವರೆಲ್ಲ ಯಾವುದು?
ಸರ್. ಕವರ್ಗಳೆಲ್ಲ ನಮಗೀಗ ಇಲ್ಲಿ ನಮಗೆ ಬ್ಯಾಂಗ್ಳೂರಿಂದ ಬರುತ್ತೆ, ಮತ್ತು ನಮಗೆ ಹೊರಗಡೆಯಿಂದ ಮಹಾರಾಷ್ಟ್ರದಿಂದ ತರಿಸ್ತೀವಿ. ನಮಗೇನು ಅಂತಂದರೆ ಸರ್, ನಮಗೆ ಈಗ ಜಾಸ್ತಿ ಅರ್ಜೆಂಟಿಗೆ ಬೇಕಾದಾಗೆಲ್ಲ ಬ್ಯಾಂಗ್ಳೂರಿಗೆ ಫೋನ್ ಮಾಡಿ ತರ್ಸ್ಕೊತೀವಿ. ಅಲ್ಲಿ ಸ್ವಲ್ಪ ಬ್ಯಾಂಗ್ಳೂರು ಸ್ವಲ್ಪ ಕಾಸ್ಟ್ ಜಾಸ್ತಿ ಬೀಳುತ್ತೆ, ಅವಾಗೇನು ಅರ್ಜೆಂಟ್ ಇದ್ದಾಗ ತರ್ಸ್ಕೊತೀವಿ. ಇಲ್ಲ ನಮಗೆ ಸಾಂಗ್ಲಿಯಿಂದ ಬರುತ್ತೆ, ಮಹಾರಾಷ್ಟ್ರ ಸಾಂಗ್ಲಿಯಿಂದ ತರ್ಸ್ಕೊತಾ ಇದೀವಿ. ಸಾವಿರ ಬ್ಯಾಗು ಎರಡು ಸಾವಿರ ಬ್ಯಾಗು ಒಂದ್ಸಲ ತರ್ಸ್ಕೊತೀವಿ
ಹಾಂ, ನಿಮ್ಮಲ್ಲಿ ರೆಗ್ಯುಲರಾಗಿ ಯಾವ ಯಾವಾಗಲೂ ಸೈಜ್ ಸಿಗುತ್ತಾ?
ಸರ್, ಈ ರೆಗ್ಯುಲರ್ಗೆ ಯಾವಾಗಲೂ ಸಿಗುತ್ತೆ. ವರ್ಷ ಇಡೀ ನಾವು ಮೇವು ಕೊಡ್ತೀವಿ ಸರ್. ನಮಗೇನು ಅಂದರೆ ಈಗ ನಮ್ಮ ಈ ಸರೌಂಡಿಂಗಲ್ಲಿ ಈಗ ಬರ್ತಾ ಇದೆ, ಈ ಸರೌಂಡಿಂಗಲ್ಲಿ ಖಾಲಿ ಆದಮೇಲೆ ನಾವು ಈ ಕಡೆ ಮೈಸೂರು, ಹುಣಸೂರು, ಎಚ್ ಡಿ ಕೋಟೆ ಈ ಸೈಡ್ಗೆ ಹೋಗ್ತೀವಿ. ಆ ಸೈಡ್ಗೆ ಆದಮೇಲೆ ಈ ಕಡೆ ಬಂದು ನ್ಯಾಮತಿ, ಶಿಕಾರಿಪುರ ಈ ಸೈಡು, ಆಮೇಲೆ ಈ ಕಡೆ ಬಂದರೆ ಭಾನುವಾರ, ಹಿಂಗೆ ಎಲ್ಲೆಲ್ಲ ಕಡೆ ಸಿಗುತ್ತೆ. ನಾವು ಅಲ್ಲೆಲ್ಲ ಕಾಂಟ್ಯಾಕ್ಟ್ಗಳು, ಬ್ರೋಕರ್ಗಳಿದ್ದಾರೆ, ಅದಕ್ಕೆ ಅಂತ ರೈತರುಗಳಿದ್ದಾರೆ. ಈಗ ಇದೇ ಥರ ವೀಡಿಯೋಗಳು ನಿಮ್ಮಲ್ಲಿ ಮಾಡಿಬಿಟ್ಟಿದ್ದ ವೀಡಿಯೋಗಳನ್ನ ನೋಡಿ ಎಷ್ಟೋ ರೈತರುಗಳು ಕೇಳಿದ್ದಾರೆ, ಸರ್ ನಮ್ಮಲ್ಲಿ ಜೋಳ ತೊಗೊತೀರಾ ಅಂತ. ನಾವು ಅವರೇ ತಂದು ಕೊಡೋದಕ್ಕೆ ಒಂದು ರೇಟ್ ಇರುತ್ತೆ, ನಾವೇ ಕಟ್ ಮಾಡೋದಕ್ಕೆ ಒಂದು ರೇಟ್ ಇರುತ್ತೆ. ಅವಾಗ ತೊಗೊಂಡು ಬಂದು ವರ್ಷ ಇಡೀ ಮೇವು ನಮ್ಮಲ್ಲಿ ಯಾವುದೇ ರೀತಿ ಬಂದವ್ರನ್ನ ಯಾವುದೇ ರೀತಿ ವಾಪಸ್ ಕಳಿಸಿಲ್ಲ ಇವತ್ತವರೆಗೂ ಆಗಲಿ. ನಾವು ಒಂದು ವರ್ಷದಿಂದ ಯಾರೂ ಬಂದವ್ರು ವಾಪಸ್ ಕಳಿಸಿಲ್ಲ. ಹತ್ತು ಬ್ಯಾಗ್ ಕೊಡೋದಕ್ಕೆ ಐದು ಬ್ಯಾಗಾರು ಕೊಟ್ಟು ಅವ್ರನ್ನ ಕಳಿಸಿ ನೆಕ್ಸ್ಟ್ ಅವರಿಗೆ ಫುಲ್ಫಿಲ್ ಮಾಡಿರ್ತೀವಿ.
ಈಗ ನೀವು ಜೋಳ ಎಲ್ಲೆಲ್ಲಿಂದ ತೊಗೊಂಡು ಬರ್ತೀರಾ ಅಂತ ಹೇಳಿದ್ರಿ, ಆ, ಇಡೀ ಆಲ್ ಓವರ್ ಕರ್ನಾಟಕದ ಕಡೆಯಿಂದೆಲ್ಲ ತರ್ತೀರಾ?
ಹ್ಞೂ ಹೌದು ಸರ್.
ಸೆಲೆಕ್ಷನ್ ಯಾವ ರೀತಿ ಮಾಡ್ಕೋತೀರಾ? ಜೋಳ ಒಂದು ಕಡ್ಡಿ ಯಾವ ರೀತಿ ಇರಬೇಕು ಹಸ್ಗಳಿಗೆ ಒಂದು ಒಳ್ಳೆ ಹಾಲು ಕೊಡ್ಲಿಕ್ಕೆ, ಮೈ ಕಟ್ ಬರಲಿಕ್ಕೆ?
ಸಸ್ ಸರ್ ಈಗ ನೀವು ನೋಡ್ಬೋದು ಸ್ಟೆಮ್ಮು ಯಾವ ಥರ ಇದೆ ಅಂತೇಳಿ. ಬರೀ ಜೋಳ ಬಂದರೆ ಜೋಳ ಒಂದನ್ನೇ ನೋಡ್ರಾಗಲ್ಲ ಸರ್, ಸ್ಟೆಮ್ಮು ಈ ರೀತಿ ಬರಬೇಕು.
ಹ್ಞೂ
ಸ್ಟೆಮ್ಮು ಇದ್ದಷ್ಟು ಬರೀ ಜೋಳದಲ್ಲೇ ಸೈಲೇಜ್ ಆಗೋಗ್ಬಿಡುತ್ತೆ ಅನ್ನೋದು ಭಾಳ ತಪ್ಪದು.
ಹ್ಞೂ
ಸ್ಟೆಮ್ಮು ಚೆನ್ನಾಗಿರಬೇಕು, ಜೋಳನೂ ಚೆನ್ನಾಗಿರಬೇಕು.
ಹ್ಞೂ
ಒಂದೊಂದು ಪ್ಲಾಟಲ್ಲಿ ಒಂಥರ ವೆರೈಟಿ ವೆರೈಟಿ ಬರ್ತಾ ಇರುತ್ತೆ ಸರ್. ಅದು ನೋಡ್ಬೋದು ನೀವು.
ಹ್ಞೂ
ನೋಡಿ, ಜೋಳ ಈ ಥರ ಇರಬೇಕು.
ಹ್ಞೂ
ನಾವೇನು ಈ ಥರ ಪ್ರೆಸ್ ಮಾಡಿದ್ರೆ ಹಾಲು ಬರಬೇಕು ಈ ಥರ.
ಹ್ಞೂ ಹ್ಞೂ
ಇದು ಬಂದರೆ ಏನಾಗುತ್ತೆ, ಇದು ಹಸುಗಳಿಗೆ ಭಾಳ ಹಾಲು ಇಳುವರಿ ಚೆನ್ನಾಗಿ ಬರುತ್ತೆ, ಹಸುಗಳಿಗೆ ಮೈನೂ ಚೆನ್ನಾಗಿ ಕಟ್ಟುತ್ತೆ. ಯಾಕೆಂದರೆ ಈ ಹಾಲಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಜಾಸ್ತಿ ಇರೋದ್ರಿಂದ ಹಸುಗಳು ಸರ್, ಈಗ ನಾವು ಜಮೀನಲ್ಲಿ ಒಂದೂವರೆ ಎರಡೂವರೆ ಹುಲ್ ಕುಯ್ಕೊಂಬರ್ತೀವಿ, ಬೆಳಗಿಂದ ಸಂಜೆ ಗಂಟೆ ಕುಯ್ಕೊಂಬಂದು ಮೂರುವರೆ ಹಾಕಿದ್ರು ತಿನ್ಕೊಳ್ಳುತ್ತದು. ಅದರಿಂದ ಏನು ಅದಕ್ಕೆ ಇದು ಬರಲ್ಲ. ಈ ಜೋಳದಲ್ಲಿ ಏನಂತ ಫೈಬರ್ ಕಂಟೆಂಟ್ ನೀವು ಹತ್ತು ಕೆ ಜಿ ಹಾಕಿದ್ರೆ ಹದಿನೈದು ಕೆ ಜಿ ಮೇವು ಲೆಕ್ಕಾಚಾರ ಸರ್. ಇದು ಹತ್ತಿ ಹಿಂಡಿ ಟೈಪು. ಹತ್ತಿ ಹಿಂಡಿ ಹೆಂಗೆ ನಾವು ಒಂದು ಇಡಿ ಹಾಕಿದ್ರೆ ಎರಡು ಇಡಿ ಅಳ್ಳುತ್ತೆ, ಇದು ಅದೇ ಥರ. ನಾವು ಒಂದು ಹತ್ತು ಕೆ ಜಿ ಮೇವು ಹಾಕಿದ್ರೆ ಹಸುಗೆ ಒಂದು ಹದಿನೈದು ಕೆ ಜಿ ಮೇವು ಮಿನಿಮಮ್ ಸರ್. ಒಂದು ಹಸುಗೆ ಈಗ ಒಂದು ಹತ್ತು ಲೀಟ್ರು ಹನ್ನೆರಡು ಲೀಟ್ರು ಹಾಲು ಕೊಡ್ತಾ ಇರೋ ಹಸುಗೆ ಮಿನಿಮಮ್ ಒಂದು ಹದಿನೈದು ಕೆ ಜಿ ಮೇವು ಬೇಕೇ ಬೇಕು. ಹದಿನೈದು ಕೆ ಜಿ ಸೈಲೇಜ್ ಹಾಕಿದ್ರೆ ನಿಮ್ಮ ಬೇರೆ ಏನೂ ಕೊಡೋದೇ ಬೇಡ, ಒಂದು ಒಣಮೇವು ಹಾಕ್ಕೊಂಡು ಆರಾಮಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಕೆಲವ್ರೀಗ ಹುಲ್ಲಿಲ್ದಲ್ಲಿ ಎಷ್ಟೋ ಜನ ಹಸುಗಳನ್ನೇ ಮಾರ್ಕೊಂತ ಇದ್ದಾರೆ, ಹುಲ್ಲಿಲ್ಲ, ಎಲ್ಲೂ ಸಿಗ್ತಾ ಇಲ್ಲ ಹುಲ್ಲು. ಈ ಟೈಮಲ್ಲಿ ಮೇವು ಕಮ್ಮಿನೇ ಸರ್. ಈಗ ಈಗ ಅದು ಕೆಲವರೆಲ್ಲ ಈಗ ಸೈಲೇಜ್ ಬಗ್ಗೆ ಗೊತ್ತಿರಲ್ಲ, ಸುಮ್ಮನೆ ಯಾರೋ ಈಗ ಎಲ್ಲ ತಂದುಬಿಡ್ತಾರೆ, ನಮ್ಗೆ ಲಾಸ್ ಆಗುತ್ತೆ, ಮೇವಿಗೂ ದುಡ್ಡು ಹಾಕಬೇಕು, ಇದಕ್ಕೂ ದುಡ್ಡು ಹಾಕಬೇಕು. ಇಲ್ಲ ಸರ್, ಭಾಳ ಅನುಕೂಲ ಆಗುತ್ತೆ. ಏಕೆಂದರೆ ಇದನ್ನು ಹಾಕೊಳ್ಳೋದ್ರಿಂದ ನಮಗೆ ಕೈ ತಿಂಡಿ ಕಮ್ಮಿ ಮಾಡ್ಕೋಬೋದು. ಈಗ ನಮಗೆ ಡೈರಿ ಪಿಟ್ಸ್ ಆಗಿರ್ಬೋದು ಇಪ್ಪತ್ತೈದು ರೂಪಾಯಿ ಇಪ್ಪತ್ತೆರಡು ರೂಪಾಯಿ ಕೆ ಜಿ ಬೀಳುತ್ತೆ. ಬೇರೆ ತಿಂಡಿಗಳೆಲ್ಲ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿವರೆಗೂ ಕೆ ಜಿ ಬೀಳುತ್ತೆ. ಅದನ್ನು ಕೈ ತಿಂಡಿ ಕಮ್ಮಿ ಮಾಡಿ ಇದನ್ನು ಕೊಡ್ಬೋದು. ಯಾಕೆ ಅಂದರೆ ಆ ತಿಂಡಿಲಿ ಬರೋದು ಫೈಬರ್ ಕಂಟೆಂಟು ಸೇಮೆ, ಈ ನಮ್ಮ ಸೈಲೇಜಲ್ಲಿ ಬರೋದು ಫೈಬರ್ ಕಂಟೆಂಟು ಸೇಮೇ ಇರುತ್ತೆ. ಆದ್ದರಿಂದ ಈ ಮೇವನ್ನ ಜಾಸ್ತಿ ಮಾಡಿ ಆ ಮೇವನ್ನ ಕಮ್ಮಿ ಮಾಡ್ಕೊಳ್ಳೋದ್ರಿಂದ ಈ ಟೈಮಲ್ಲಿ, ಈ ಬೇಸಿಗೆ ಟೈಮಲ್ಲಿ ಅದು ಸ್ವಲ್ಪ ಕವರ್ಡ್ ಆಗುತ್ತೆ. ಈ ಮೇವು ಬಂದಾಗ ಇದನ್ನು ಕ ಸೈಲೇಜನ್ನು ಕಮ್ಮಿ ಮಾಡಿ ಮೇವು ಹಾಕ್ಕೊಂಡಾಗ ಅದು ಉಳಿತಾಯ ಆಗುತ್ತೆ. ರೈತರುಗಳು ಸ್ವಲ್ಪ ಯೋಚನೆ ಮಾಡಿ ಬಳಸೋದ್ರಿಂದ ಹಸುಗಳನ್ನ ಉಳಿಸ್ಕೋಬೋದು, ಅವ್ರನ್ನ ಇನ್ನೂ ಮೇವುಗಳನ್ನ ಇದು ಮಾಡ್ಕೊಳ್ಳೋದ್ರಿಂದ ಹಸು ಇನ್ನೂ ಹೆಚ್ಚು ಕಟ್ಕೋಬೋದು ರೈತರುಗಳು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಈಗ ನೀವೇ ನಿಮ್ಮ ಶೆಡ್ಡಲ್ಲಿ ಹಸುಗಳು ಸಾಕಿದ್ದೀರಾ ಮತ್ತು ನೀವೇ ಸೈಲೇಜ್ ಮಾಡ್ತೀರಾ, ನಿಮಗೆ ಡಿಫ್ರೆನ್ಸ್ ಏನು ಅನ್ನಿಸ್ತು ಮತ್ತು ಈಗ ಇಂಪ್ರೂವ್ಮೆಂಟ್ ಯಾವ ರೀತಿ ಆಗ್ತಿದೆ ನಿಮ್ಮ ಶೆಡ್?
ಹೌದು ಸರ್. ಸರ್ ನಮ್ಮ ಹಾಂ ಹಾಂ ಸರ್, ನಾವೀಗ ನಾವು ಸ್ಟಾರ್ಟಿಂಗಲ್ಲಿ ಬಂದಾಗ ನಮ್ಮಲ್ಲಿ ಒಂದು ಹತ್ತು ಹಸು ಇದ್ದು ನಮ್ಮಲ್ಲಿ. ಆವಾಗ ನಾವು ಮೇವು ಎಲ್ಲೂ ಹುಡ್ಕೋಕ್ಕಾಗಲ್ಲ, ತರೋಕ್ಕಾಗಲ್ಲ ಅಂತೇಳಿ ನಾವು ಸುಮ್ಮನೆ ಹಾಗೇನೆ ಇರೋದನ್ನೇ ಮೇಂಟೈನ್ ಮಾಡ್ತಾಯಿದ್ದೋ. ಈಗ ಹಿಂಗೆ ಯೂಟ್ಯೂಬಲ್ಲಿ ನಾವು ಅದು ನೋಡಿ ಸೈಲೇಜನ್ನು ಹಿಂಗೆ ಹಾಕಿದ್ರೆ ಮೇಂಟೈನ್ ಆಗುತ್ತೆ ಅಂತೇಳಿ ನಾವು ಸುಮ್ಮನೆ ಅವಾಗ ಹೊರಗಡೆಯಿಂದ ತರಿಸಿ ಮನೇಲೇ ಮಾಡ್ಕೊತಾ ಇದ್ದೋ. ಒಂದು ಎಸ್ ಪಿ ಎಸ್ ಆರ್ ಅಗ್ರೋದವ್ರದ್ದು ಚಾಪ್ ಕಟ್ರು ತೊಗೊಂಡು ಅದ್ರಲ್ಲಿ ಸಣ್ಣ ಮಾಡಿ ಡ್ರಮ್ ತುಂಬಿ ಬ್ಯಾಗಲ್ಲೆಲ್ಲ ಇಟ್ಕೊತಾ ಇದ್ದೋ. ಆಮೇಲೆ ಅದರಿಂದ ನಮ್ಗೆ ಸ್ವಲ್ಪ ಏನೋ ಅನುಕೂಲ, ಮೇವು ಇಲ್ಲ ಅಂತ ಹಸುಗಳನ್ನ ಇಡೋದೇನೋ ಅವಶ್ಯಕತೆ ಇಲ್ಲ, ಇನ್ನೂ ತರ್ಬೋದು, ಇನ್ನೂ ಮಾಡು ಅಂತ ನಮ್ಗೆ ಇನ್ನೂ ಆತ್ಮಧೈರ್ಯ ಜಾಸ್ತಿ ಬಂತು. ಆವಾಗ ಇನ್ನೂ ಒಂದು ನಾಲ್ಕೈದು ಹಸು ತಂದು ಈ ಸೈಲೇಜು ಮಾಡ್ತಾ ಮಾಡ್ತಾ ಇನ್ನೂ ನಮಗೇನು ಮೇವಿಗೇನು ಅಭಾವ ಅಂತ ಅನ್ನಿಸ್ಲಿಲ್ಲ ಸರ್. ಅವಾಗ ನಮ್ಗೆ ಇವಾಗ ಏನು ಅಂತಂದರೆ ನಮ್ಗೆ ಹಸುಗಳು ಸಾಕೋದ್ರಿಂದ ಏನಂತ ಏನು ಇದು ಅಂತ ಏನು ಅನಿಸ್ತಾ ಇಲ್ಲ, ಕಷ್ಟ ಅಂತ ಅನ್ನಿಸ್ತಾ ಇಲ್ಲ. ಯಾಕೆಂದರೆ ಈಗ ಮೇನು ಹಸುಗಳು ಸಾಕಬೇಕು ಅಂದರೆ ಮೇವು ಮೇವು ಒಂದಿದ್ರೆ ಸಾಕು, ಹಸು ಯಾರು ಬೇಕಾದ್ರೂ ಸಾಕ್ಬೋದು ಸರ್, ಮೇವು ಬೇಕಷ್ಟೇ. ಆ ಮೇವು ಒಂದು ನಮಗೆ ಸಿಕ್ಕಿದ್ರಿಂದ ನಾವೀಗ ಹಸು ಇನ್ನೂ ಯಥೇಚ್ಛವಾಗಿ ಕಟ್ಕೊಂಡಿದ್ದೀವಿ
ಪರ್ ಕೆ ಜಿಗೆ ಏನು ರೇಟ್ ಹಂಗೆ ಕೊಡ್ತಾ ಇದ್ದೀರಾ?
ಸರ್. ರೈಟು ಇವಾಗ ಒಂದೊಂದು ಥರ ಒಂದು ರೇಟಿ ಒಂದು ವೆರೈಟಿ ಇರುತ್ತೆ ಸರ್. ಈಗ ಮಳೆಗಾಲ ಬಂದಾಗ ಒಂದು ರೇಟ್ ಇರುತ್ತೆ, ಬೇಸಿಗೆ ಬಲ ಬಂದಾಗ ಒಂದು ರೇಟ್ ಇರುತ್ತೆ. ಬೇಸಿಗೆ ಸ್ವಲ್ಪ ರೇಟ್ ಜಂಪ್ ಇರುತ್ತೆ ಸರ್. ಇವಾಗೆಲ್ಲ seven point five seven point eight ಹಿಂಗೆ ನಡೀತಾ ಇದೆ. ಒಂದೊಂದು ರೀತಿ ಒಂದು ರೇಟ್ ಇರುತ್ತೆ. ಟ್ರಾನ್ಸ್ಪೋರ್ಟೇಷನ್ ಅವ್ರದ್ದೇ ಇರುತ್ತೆ ಸರ್. ಈಗ ನಾವು ನಿಮ್ಮದೇ ಗಾಡಿ ಮಾಡಿ ಕಳಿಸಿ ಅಂದರೆ ನಮ್ಮದೇ ಗಾಡಿ ಮಾಡಿ ಕಳಿಸ್ತೀವಿ. ಟ್ರಾನ್ಸ್ಪೋರ್ಟೇಷನ್ ರೀಸನಬಲಾಗಿ ಮಾಡಿಕೊಡ್ತೇವೆ. ಒಟ್ಟಲ್ಲಿ ಏನಂದರೆ ಸರ್, ನಮ್ಮ ರೈತರಿಗೆ ಅನುಕೂಲ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಈಗ ನಿಮ್ಮ ಹತ್ರ ಸೈಲೇಜ್ ತಗೋಬೇಕು ಅಂತಂದರೆ ಈಗ ಇಮಿಡಿಯೇಟ್ ಕಾಲ್ ಮಾಡಿದ್ರೆ ಸಿಗುತ್ತಾ ಅಥವಾ ಏನಾದ್ರು ಆರ್ಡರ್ ಕೊಡಬೇಕಾ ಮುಂಚೆನೇ?
ಹಾಂ ಸರ್. ಸರ್ ಹತ್ತು ಟನ್ ಹದಿನೈದು ಟನ್ವರೆಗೂ ಆರ್ಡ್ರಿನ ಅವಶ್ಯಕತೆ ಇಲ್ಲ ಸರ್. ನಮ್ಮಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ಮಿನಿಮಮ್ ಇಪ್ಪತ್ತು ಟನ್ವರೆಗೂ ನಮ್ಮಲ್ಲಿ ಸ್ಟಾಕ್ ಇರುತ್ತೆ. ನೀವು ಯಾವಾಗಾದರೂ ಸರಿ ಫೋನ್ ಮಾಡಿ, ಒಂದು ದಿವಸ ಮುಂಚೆ ಫೋನ್ ಮಾಡಿದ್ರೆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ನಾವು ಮಾಡ್ತೀವಿ. ಇಲ್ಲ ನೀವೇ ಗಾಡಿ ಕಳಿಸ್ಕೊಟ್ರೆ ಐಟಮ್ ಬಂದು ತುಂಬ ನಾವೇ ಲೋಡಿಂಗ್ ಚಾರ್ಜ್ ಲೋಡಿಂಗ್ ಚಾರ್ಜ್ ಯಾವ ರೀತಿ ನಾವು ಮಾಡಲ್ಲ, ಲೋಡಿಂಗ್ ಚಾರ್ಜಲ್ಲಿ ನಮ್ಮದೇ ಇರುತ್ತೆ. ಬರೀ ಸೈಲೇಜ್ಗೆ ಅಮೌಂಟ್ ಕೊಟ್ಟರೆ ಸಾಕು
ಹ್ಞೂ ಹ್ಞೂ ಈಗ ಶಿವಮೊಗ್ಗ ಭದ್ರಾವತಿ ಬಿಟ್ಟು ಬೇರೆ ಇನ್ನೆಲ್ಲ ಯಾವ್ಯಾವ ಕಡೆ ಕೊಟ್ಟಿದ್ದೀರಾ?
ಸರ್. ಕಳಿಸಿದ್ವಿ ಸರ್, ನಾವು ತಮಿಳ್ನಾಡಿಗೂ ಕಳಿಸಿದ್ದೀವಿ. ತಮಿಳ್ನಾಡಿಗೆ ಒಂದು ಟೈಮ್ ಹೋಗಿತ್ತು, ಮತ್ತು ಆಂಧ್ರಾಗೂ ಹೋಗಿದೆ. ಎಲ್ಲ ಎಲ್ಲ ಕಡೆ ಹೋಗ್ತೇವೆ ಸರ್. ನಿಮಗೆ ಈ ಕಡೆ ಒಂದು ಹುಬ್ಳಿ ಹೋಗಿದೆ, ರಾಯಚೂರು ಹೋಗಿದೆ, ಮತ್ತು ಆನ್ಗಲ್ಗೆ ಹೋಗಿದೆ, ಮತ್ತು ಈ ಕಡೆ ನಮ್ಮ ಶಿವಮೊಗ್ಗ ಡಿಸ್ಟಿಕ್ಗೆ ಭಾಳ ಇದೆ ಸರ್. ನಮಗೆ ಶಿವಮೊಗ್ಗ ಡಿಸ್ಟಿಕಲ್ಲಿ ಕೊಟ್ಕೊಂಡ್ರು ಸಾಕು, ಅಷ್ಟೊಂದು ಸಾಕಿದೆ.
ಅದು ಲೋಕಲಲ್ಲಿ ಆದರೆ ಸಾಕಲ್ಲ, ಲೋಕಲ್
ಲೋಕಲ್ ಇದೆ ಸರ್. ಅಂದರೂ ನಾವು ಈಗ ಏನು ಅಂದರೆ ಈಗ ನೋಡಿದೆ ಸರ್, ಈಗ ಹೇಳಿದ್ನಲ್ಲ ನಿಮಗೆ ಒಂದು ಸ್ಯಾಂಪಲ್. ಈಗ ಮೊನ್ನೆ ನಮ್ಮ ಸಿರ್ಸಿಯವರು ಬಸ್ಸಿಗೆ ಹಾಕ್ಸ್ಕೊಂಡ್ರು. ಒಂದು ಬಸ್ಸಿಗೆ ಹಾಕಿ ಸರ್ ನೋಡೋಣ ಯಾವ ಥರ ಇದೆ ಐಟಮು ಅಂತೇಳಿ ಅವ್ರು ಭಾಳ ಇಷ್ಟಪಟ್ಟು ಈಗ ಅವರಿಗೆ ರೆಗ್ಯುಲರಾಗಿ ತಿಂಗಳಿಗೆ ಮೂರು ಟನ್ನು ರೆಗ್ಯುಲರಾಗಿ ಹೋಗ್ತಾ ಇದೆ. ಈ ನಮ್ಮ ಆನ್ಗಲಲ್ಲಿ ಒಬ್ಬರು ಇದೇ ಥರ ತೊಗೊಂಡ್ರು, ಅವರು ಅಷ್ಟೇ ರೆಗ್ಯುಲರಾಗಿ ಒಂದೊಂದು ಸ್ವಲ್ಪ ತೊಗೊಂಡು ತೊಗೊಂಡಂಗೆ ಹಿಂಗೆ ಏನಂದರೆ ಐಟಮು ಸರ್ ಇವತ್ತು ಯಾರು ಜನ ದಡ್ರಲ್ಲ ಸರ್, ಎಲ್ಲರೂ ಬುದ್ಧಿವಂತರೇ. ಐಟಮ್ ನೋಡ್ತಾರೆ ಯಾವ ಥರ ಇದೆ, ಹೆಂಗಿದೆ, ಏನು ಅಂತೇಳಿ. ಈಗ ಜೋಳ ಇಲ್ಲದೆ ಇರೋದನ್ನ ಬರೀ ಕಡ್ಡಿನೇ ಹೊಡೆದು ಸೈಲೇಜ್ ಮಾಡ್ಕೊಳ್ಳೋದಿದೆ, ಸಿಗುತ್ತೆ, ಆರೂವರೆ ರೂಪಾಯಿಗೆ ಸಿಗುತ್ತೆ, ಐದೂವರೆ ರೂಪಾಯಿಗೂ ಸಿಗುತ್ತೆ. ಅದಲ್ಲ ಸರ್, ಈ ಥರ ಇರಬೇಕು ಜೋಳ. ಈ ಜೋಳ ಸ್ಟೆಮ್ಮು ಎಲ್ಲ ಚೆನ್ನಾಗಿದ್ದು ನೀವು ಸೈಲೇಜ್ ಮಾಡಿಕೊಟ್ರೆ ಕೆಲವ್ರು ಹೇಳ್ತಾರೆ ಸರ್ ಅಲ್ಲ ಐದೂವರೆ ರೂಪಾಯಿ ಸಿಗುತ್ತೆ, ನಿಮ್ಮಲ್ಲಿ ಯಾಕೆ ಏಳುವರೆ ಅಂತೇಳಿ. ಕ್ವಾಲಿಟಿ ಹಂಗಿರುತ್ತೆ, ಕ್ವಾಲಿಟಿ ಹಂಗಿರುತ್ತೆ, ಜೋಳನೂ ಹಂಗಿರುತ್ತೆ. ಅದರಿಂದ ಸ್ವಲ್ಪ ರೈಟು ನಮಗೇನಂದರೆ ರೈತರ ತಗೋಬೇಕು. ನಾವು ರೈತರು ಇವತ್ತು ಅವ್ರು ಬೆಳೆದ್ರಿಂದ ನಾವು ಸುಮ್ಮನೆ ಯಾವುದೋ ಕಮ್ಮಿ ತರೋಕ್ಕಾಗಲ್ಲ. ರೈತರು ಇವತ್ತು ಎಲ್ಲ ರೈಟ್ ಕೇಳೇ ಕೇಳ್ತಾರೆ. ಕಟ್ ಮಾಡಿ ತಂದು ಇದನ್ನು ಮಿಷಿನ್ ಹೊಡೆದು ಚಾಪ್ ಮಾಡಿ ಬ್ಯಾಗ್ ಮಾಡಿ ಅಷ್ಟೇ ಶ್ರಮ ಇರುತ್ತೆ. ಆದ್ದರಿಂದ ನಾವು ಅದು ತಕ್ಕನಾಗೇನೆ ಅದು ಏನಿದೆ ಅದು ಕಾಸ್ಟೆಲ್ಲ ಇಟ್ಟು ನಾವು ಟನ್ನಿಗೆ ಒಂದು ನಾನ್ನೂರು ರೂಪಾಯಿನ ಮುನ್ನೂರು ರೂಪಾಯಿನ ಇಟ್ಕೊಂಡು ಸೇಲ್ ಬಿಟ್ಟಿರ್ತೀವಿ ಸರ್.
ಕಟ್ಟಿಂಗ್ ಎಲ್ಲ ಯಾವ ರೀತಿ ಇದೆ ಸರ್ ನಿಮ್ಮದು?
ಸರ್ ಕಟಿಂಗ್ಗೆ ನಮ್ಮಲ್ಲಿ ಎರಡು ಥರ ವಿಧಾನ ಇದೆ, five M M thirteen M M. ಈ ಫೈವ್ ಎಮ್ ಎಮ್ಮು ಚಾಪ್ ಆಗುತ್ತೆ, ತರ್ಟೀನ್ ಎಮ್ ಚಾಪ್ ಆಗುತ್ತೆ. ನಮ್ಮಲ್ಲಿ ಆಲ್ಮೋಸ್ಟ್ ಜಾಸ್ತಿ ಓಡ್ತಾ ಇದೆ ಸರ್ ಫೈವ್ ಎಮ್ ಎಮ್ಮು.
ಹ್ಞೂ ಹ್ಞೂ
ಏನಾಗುತ್ತೆ ಅಂದರೆ ಒಬ್ಬರು ಬರೀ ಹಸುಗಳನ್ನೇ ಮಡಗಿಲ್ಲ ಸರ್, ಇವತ್ತೆಲ್ಲ ಕುರಿಗಳಿದೆ, ಹಸು ಎರಡು ಮಿಕ್ಸಲ್ಲಿದೆ.
ಹ್ಞೂ ಹ್ಞೂ
ಅದರಿಂದ ಏನು ಮಾಡ್ತಾರೆ ನಮ್ಮಲ್ಲಿ ಫೈವ್ ಎಮ್ ಎಮ್ಮನೇ ತೊಗೊಂಡೋಗ್ತಾರೆ. ಹಸುಗಳು ಫೈವ್ ಎಮ್ ಎಮ್ಮೇ ತಿಂತಾವೆ ಸರ್. ಹಸುಗಳಿಗೆ ತರ್ಟೀನ್ ಎಮ್ ಎಮ್ ಬಂದು ಕುರಿಗಳು ತಿನ್ನಲ್ಲ, ಯಾಕೆಂದರೆ ಬಾಯಿಗೆ ದಪ್ಪ ದಪ್ಪ ಸಿಕ್ತಾಗ ಬಿಟ್ಬಿಡ್ತವೆ. ಕುರಿಗಳಿಗೆ ತರ್ಟೀನ್ ಎಮ್ ಎಮ್ಮು ಹೋಗಲ್ಲ, ಹಸುಗಳಿಗೆ ತರ್ಟೀನ್ ಎಮ್ ಎಮ್ ಹೋಗುತ್ತೆ. ಕೆಲವೊಂದು ಹಸುಗಳು ಫೈವ್ ಎಮ್ ಎಮ್ ಚೆನ್ನಾಗಿ ಇಷ್ಟಪಟ್ಟು ತಿನ್ಕೊತವೆ.
ಹ್ಞೂ ಹ್ಞೂ
ಅದರಿಂದ ಫೈವ್ ಎಮ್ ತರ್ಟೀನ್ ಎಮ್ ಎರಡು ಥರ ಇದೆ. ಈ ಫೈವ್ ಎಮ್ ಎಮ್ ಚಾಪಿಂಗ್ ಮಾಡ್ತೀವಿ. ಇದೇ ಬ್ಯಾಗ್ ಹಾಕಿ ಸೈಲೇಜ್ ಬ್ಯಾಗಲ್ಲಿ ಒಂದು ಒಂದೂವರೆ ಟನ್ ಪ್ರೆಸ್ಸಿಂಗಲ್ಲಿ ನೋಡ್ಬೋದು ಸರ್. ಇಲ್ಲಿ ಮೂರು ಟನ್ವರೆಗೂ ಪ್ರೆಸ್ ಮಾಡ್ಬೋದು ನಾವು. ನಾವಿಲ್ಲಿ ಒಂದೂವರೆ ಟನ್ವರೆಗೂ ಪ್ರೆಸ್ ಮಾಡ್ತೀವಿ ಹೈಡ್ರಾಲಿಕ್ ಪ್ರೆಸ್ಸಿಂಗು. ಈ ಒಂದೂವರೆ ಟನ್ ಪ್ರೆಸ್ಸಿಂಗ್ ಆದಮೇಲೆ ಏನಾಗುತ್ತೆ, ಬ್ಯಾಗು ನಿಮಗೆ ಐದು ಒಂದು ಐದರಿಂದ ಆರು ಸಲ ಒಂದು ಬ್ಯಾಗ್ ಪ್ರೆಸ್ ಆಗುತ್ತೆ. ಐದರಿಂದ ಆರು ಸಲ ಪ್ರೆಸ್ ಆಗೋದ್ರಿಂದ ಫರ್ಮೆಂಟೇಷನ್ ಸ್ವಲ್ಪ ಬೇಗ, ಈಗ ಏರ್ ಪ್ಯಾಕ್ ಆಗೋದ್ರಿಂದ ಬೇಗ ಕ್ಲಿಯರ್. ಈಗ ಐವತ್ತು ಕೆ ಜಿ ಬ್ಯಾಗ್ ಸರ್ ಇದು, ಇದಕ್ಕೆ ಅರವತ್ತೈದು ಕೆ ಜಿವರೆಗೂ ತುಂಬ್ತೀವಿ ಅಂದರೆ ಅಷ್ಟು ಟೈಟಾಗಿರುತ್ತೆ ಸೈಲೇಜ್. ಆ ಟೈಟ್ ಆದಷ್ಟು ಬೇಗ ಕಲ್ಚರು ಬರುತ್ತೆ. ಮತ್ತು ನಾವಿಲ್ಲಿ ಏನಂದರೆ ಮಿನರಲ್ ಮಿಕ್ಸರು ಈಗ ನೋಡ್ಬೋದು ಸರ್ ನೀವು, ಮಿನರಲ್ ಮಿಕ್ಸರ್ ಇದು, ಇದು ನಂದಿನಿದು ಮಿನರಲ್ ಮಿಕ್ಸರು. ಈಗೇನಾಗುತ್ತೆ, ಕೆಲವರು ಹಸುಗೆ ಅಲ್ಲಿ ಡಿಗ್ರಿ ಬರಲ್ಲ, ಫ್ಯಾಕ್ಟ್ ಬರಲ್ಲ, ನಮ್ಮ ಈ ಪೌಡ್ರ್ ಹಾಕಿದ್ರೆ ತಿನ್ನಲ್ಲ, ಇದು ಕಾರಣಗಳಿದೆ. ಈಗ ಹಸುಗಳು ಕೆಲವೊಂದು ಈ ಸ್ಮೆಲ್ಲಿಗೆ ತಿನ್ನಲ್ಲ ಸರ್, ಇವು ಇದು ಸ್ಮೆಲ್ಲಿಗೆ ತಿನ್ನಲ್ಲ.
ಹೌದೌದು.
ಅದೇ ಮಾಡ್ತೀವಿ, ಇದನ್ನು ನಾವು ಇದರಲ್ಲಿ ಮಿಕ್ಸ್ ಮಾಡೋದ್ರಿಂದ ಅದೇನಾಗುತ್ತೆ, ಬೇಗ ಹಾಲು ಡಿಗ್ರಿಗೆ ಮತ್ತು ಹಾಲು ಇಳುವರಿಗೆ ಎಲ್ಲದಕ್ಕಾಗುತ್ತೆ. ಮತ್ತು ಇದನ್ನು ನೋಡ್ಬೋದು, ಇದು ಬಾರ್ಕೋಲ್ ಬೆಲ್ಲ ಅಂತೇಳಿ.
ಬಾರ್ಕೋಲ್ ಬೆಲ್ಲ ಇದು.
ಹೌದು, ಇದು ಬಾರ್ಕೋಲ್ ಬೆಲ್ಲ ಅಂತೇಳಿ ನಾವು ಇದನ್ನು ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಟ್ಟಲ್ಲಿ ನಾವು ಸರ್ ಈಗ ಶುಗರ್ ಇರೋಂಥ ಉಂಡೆ ಬೆಲ್ಲ ಬರುತ್ತೆ ಅಲೆ ಮನೆಯಲ್ಲಿ, ಅದನ್ನೆಲ್ಲ ನಾವು ಯೂಸ್ ಮಾಡ್ತಾ ಇಲ್ಲ. ಈಗ ಏನಂದರೆ ಈಗ ಪ್ರಾಣಿಗಳು ತಿನ್ನೋದ್ರಿಂದ ಸರ್ ನಾವೇನೋ ತಿನ್ಬಿಡುತ್ತೆ ಏನೋ ಕೊಟ್ಬಿಡುತ್ತೆ ಅಂತೇಳಿ ನಾವು ಕ್ವಾಲಿಟಿ ಕಮ್ಮಿ ಮಾಡೋಕ್ಕಾಗಲ್ಲ ಸರ್. ಏನೇ ಮಾಡಿದ್ರು ಕ್ವಾಲಿಟಿ ಕ್ವಾಲಿಟಿಯಾಗೆ ಕೊಡಬೇಕು. ನಾವು ಇದು ಎರಡು ಬೆಲ್ಲನೂ ಯೂಸ್ ಮಾಡ್ತೀವಿ. ಇದು ಬಂದು ಉಡುಪಿಯಿಂದ ಬರುತ್ತೆ ಸರ್. ಉಡುಪಿಲಿ ನಮ್ಮೊಬ್ಬರು ಕಸ್ಟಮರ್ ಇದ್ದಾರೆ, ಸೈಲೇಜ್ ತೊಗೊಂಡು ಹೋಗ್ತಾರೆ ಅವರು. ಇಲ್ಲಿಂದ ಸೈಲೇಜ್ ತೊಗೊಂಡು ಆ ಕಡೆ ನಮಗೆ ಬೆಲ್ಲ ತಂದು ಕೊಡ್ತಾರೆ. ಇದು ನಮಗೆ ಲೋಕಲ್ಲೇ ಸಿಗುತ್ತೆ ಇದು ಈ ಬೆಲ್ಲ. ಇದು ಅಂದರೆ ಇದು ಆರ್ಡ್ರ್ ಕೊಟ್ಟೆ ಮಾಡಿಸ್ಕೋಬೇಕು. ನಮ್ಮಲ್ಲಿ ನಾಟಿ ಬೆಲ್ಲ ಅಷ್ಟು ಸುಲಭವಾಗಿ ಸಿಗಲ್ಲ, ಸ್ವಲ್ಪ ಆರ್ಡ್ರ್ ಕೊಟ್ಟು ಆರ್ಡ್ರ್ ಕೊಟ್ಟೆ ತೊಗೋಬೇಕು. ನಾವೀಗ ಒಂದ್ಸಲ ಆರ್ಡ್ರ್ ಕೊಟ್ಟರೆ ಅವರೊಂದು ಹದಿನೈದು ಬ್ಯಾಗು ಹದಿನಾರು ಬ್ಯಾಗು ಮಾಡಿಕೊಡ್ತಾರೆ. ಒಂದು ಬ್ಯಾಗ್ ಮೂವತ್ತು ಕೆ ಜಿವರೆಗೂ ಬರುತ್ತೆ, ಅದನ್ನು ತೊಗೊಂಬರ್ತೀವಿ. ನಮ್ಗೆ ಉಡುಪಿಯಿಂದ ಈ ಕಡೆ ಬಂದಾಗ ಇದನ್ನು ಯೂಸ್ ಮಾಡ್ತೀವಿ, ಎರಡು ಬೆಲ್ಲನೂ ಯೂಸ್ ಮಾಡ್ತಾ ಇರ್ತೀವಿ. ಒಟ್ಟಿನಲ್ಲಿ ನಾವು ಬೆಲ್ಲ, ಮಿನರಲ್ ಮಿಕ್ಸರ್, ಉಪ್ಪು ಇಲ್ದಲೆ ಯಾವುದೇ ಕಾರಣಕ್ಕೂ ನಾವು ಸೈಲೇಜನ್ನು ಮಾಡೋಕ್ಕೆ ಹೋಗಲ್ಲ. ಮೇನ್ ಅದೇ ಕಾನ್ಸೆಪ್ಟೇ ಅದು ಸರ್. ಅದು ಇದ್ದಷ್ಟು ಹಸುಗಳಿಗೆ ಫೈಬರ್ ಕಂಟ್ಯಾಕ್ಟ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ಗ್ರೋತ್ ಆಗೋದಕ್ಕೆ ಎಲ್ಲದಕ್ಕೂ ಅನುಕೂಲ ಅದಾಗುತ್ತೆ. ಮಿನರಲ್ ಮಿಕ್ಸರ್ ಹಾಕೋದ್ರಿಂದ ಈ ಡಿಗ್ರಿ ಫ್ಯಾಕ್ಟು, ಹಾಲು ಇಳುವರಿ, ಈ ಹಸುಗಳು ಮೈ ಬಿಡಲ್ಲ, ಎಲ್ಲದಕ್ಕೂ ಅದು ಅನುಕೂಲ ಆಗುತ್ತೆ. ಎಲ್ಲ ಇದೆಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ ಸರ್ ನಾವು. ಸರ್ ಈಗ ನೋಡ್ಬೋದು ನೀವು, ಈಗ ಬ್ಯಾಗಿದ್ದು ಮಿಷಿನ್ ಇಳಿಸಿದ್ದೀನಿ ನೋಡ್ಬೋದು. ಇದು ಐವತ್ತು ಕೆ ಜಿ ಬ್ಯಾಗ್ ಸರ್ ಇದು. ಹೆಚ್ಚು ಕಮ್ಮಿ ಇಲ್ಲ ಅಂದರೆ ಎಪ್ಪತ್ತು ಕೆ ಜಿ ಬರುತ್ತೆ. ನೋಡ್ಬೋದು ನೀವು, ಎಲ್ಲೂ ಫ್ರೀ ಇಲ್ಲ, ಇದು ಬ್ಯಾಗ್ ಫುಲ್ಲು ಟೈಟಾಗಿದೆ. ಎಲ್ಲಿ ಗ್ಯಾಪ್ ಬರುತ್ತೆ ಅಲ್ಲಿ ಫರ್ಮೆಂಟೇಷನ್ ಬೇಗ ಆಗಲ್ಲ. ಈಗ ಅದರಿಂದ ನಾನು ಅದನ್ನೇ ಹೇಳಿದ್ದೀವಿ, ರೈತರು ಮಾಡೋದಕ್ಕೂ ಮಿಷಿನ ಪ್ರೆಸ್ ಆಗೋದಕ್ಕೂ ಭಾಳ ಇದಿದೆ. ಎಲ್ಲೂ ಗ್ಯಾಪ್ ಬರಲ್ಲ ಸರ್, ಎಲ್ಲ ಟೈಟಾಗಿ ಪ್ರೆಸ್ ಆಗಿರುತ್ತೆ. ಇದು ನಾವೇನು ಮಾಡ್ತೀವಿ, ಏರ್ ಔಟ್ ಮಾಡಿ ಬಿಗಿಯಾಗಿ ಕಟ್ಟಿರ್ತೀವಿ. ಮತ್ತು ಟ್ಯಾಗ್ ಹಾಕ್ಬೇಕು, ನೀವು ದಾರ ಕಟ್ಟಾಗಿಲ್ಲ ಅಂತಾರೆ ಸರ್. ಟ್ಯಾಗ್ ಹಾಕೋದಕ್ಕೂ ಒಂದು ಸಮಸ್ಯೆ ತೋರಿಸ್ತೀನಿ ಬನ್ನಿ ಸರ್ ಬೇಕಾದ್ರೆ. ಈ ಟ್ಯಾಗ್ ಹಾಕೋದ್ರಿಂದ ಏನಾಗುತ್ತೆ, ಈ ಲೇಯರು ಕಟ್ಟಾಗ್ಬಿಡುತ್ತೆ. ಈ ಲೇಯರ್ ಕಟ್ಟಾಗೋದ್ರಿಂದ ಏನಾಗುತ್ತೆ, ಅಲ್ಲಿ ಅಷ್ಟು ಇದಾಗ ದಾರ ಬಂದು ಏನಾಗುತ್ತೆ, ದಾರ ಬಂದು ಟೈಟಾಗಿ ಕುತ್ಕೊಂಡಿರುತ್ತೆ. ಇಲ್ಲಿ ಟ್ಯಾಗ್ ಹಾಕಿದ್ರೆ ಟ್ಯಾಗ್ ಏನಾಗುತ್ತೆ, ಇಲ್ಲಿ ಕುಯ್ಯುತ್ತೆ. ಇಲ್ಲಿ ಇಲ್ಲಿ ಕೂದಾಗ ಏನಾಗುತ್ತೆ, ಸೈಲೇಜು ಒಳಗಡೆ ಕೊಳೆಯೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಈಗ ನಾವು ರೈತರುಗಳಿಗೆ ಕೊಟ್ಟಿರ್ತೀವಿ ಆರು ತಿಂಗಳು ಯೂಸ್ ಮಾಡೋದು, ಏಳು ತಿಂಗಳವರೆಗೂ. ಅವ್ರೇನು ಮಾಡ್ತಾರೆ ರೈತರು, ಆರೇಳು ತಿಂಗಳು ಅಂತ ಇಟ್ಕೊತಾರೆ. ಆ ಟ್ಯಾಗ್ ಏನಾಗುತ್ತೆ, ಟ್ಯಾಗು ಎಳೆದಿರೋ ಜಾಗದಲ್ಲಿ ದಾ ಚೀಲ ಏನಾಗುತ್ತೆ ತೂತಾಗಿರುತ್ತೆ. ಆ ತೂತಾದಾಗ ಏನಾಗುತ್ತೆ, ಅಲ್ಲಿ ಏರ್ ಪಾಸ್ ಆಗಿ ಅಷ್ಟಾಗಲ ಹೋಗ್ಬಿಟ್ಟಿರುತ್ತೆ. ಆದ್ರೆ ನಾವೇನು ಮಾಡ್ತೀವಿ, ದಾರನೇ ಕಟ್ತೀವಿ.
ಈಗ ಒಂದ್ಸಲ
ದಾರ ಕಟ್ಟೋದಕ್ಕೆ ಸ್ವಲ್ಪ ಶ್ರಮ ಇರುತ್ತೆ. ಆದರೂ ಏನಂದರೆ ನಾವು ಈಗ ಶ್ರಮಕ್ಕಿಂತ ನಮಗೆ ಕ್ವಾಲಿಟಿ ಮುಖ್ಯ, ಅದು ಕ್ವಾಂಟಿಟಿ ಮುಖ್ಯ. ಆದ್ದರಿಂದ ನಾವು ದಾರನೇ ಕಟ್ಟಿ ಇದು ಮಾಡಿಕೊಡ್ತೀವಿ.
ಈಗ ಒಂದ್ಸಲ ಓಪನ್ ಮಾಡಿದ್ರೆ ಎಲ್ಲಿವರೆಗೂ ಯೂಸ್ ಮಾಡ್ಬೋದು ಸರ್?
ಹಾಂ ಸರ್. ಸರ್ ನೀವು ಅದನ್ನು ಒಂದು ಚೀಲ ಓಪನ್ ಮಾಡಿದ್ರೆ ಆರು ತಿಂಗಳವರೆಗೆ ಯೂಸ್ ಮಾಡ್ಬೋದು. ಏನು ಅಂತ ನಿಮಗೆ ಒನ್ ಅವರು ಎರಡು ಅವರು ಚೀಲ ಬಿಚ್ಚಿಟ್ರೆ ಏನು ತೊಂದರೆ ಇಲ್ಲ. ದಿನಗಟ್ಟಲೆ ಬಿಚ್ಚಿಟ್ರೆ ಭಾಳ ಅದು ಫಂಗಸ್ ಆಗಿಬಿಡುತ್ತೆ. ಸೇಮ್ ನಮ್ದು ಏನಿದೆ ಅಂದರೆ ಉಪ್ಪಿನಕಾಯಿ ಥರ ಇದು. ಏನಾರು ನೀರು ಬಿತ್ತು ಅಂದರೆ, ಇಲ್ಲ ಗಾಳಿ ಪಾಸ್ ಆಯಿತು ಅಂದರೆ ಅದು ಬೂಸ್ಟ್ ಬಂದ್ಬಿಡುತ್ತೆ. ಸೇಮ್ ಇದು ಅದೇ ಥರ ಸರ್. ನಿಮ್ಗೆ ಏನು ಬೇಕು, ಎಷ್ಟು ಪ್ರಮಾಣದಲ್ಲಿ ಬೇಕು, ಈಗ ಒಂದು ಎಪ್ಪತ್ತು ಕೆ ಜಿ ಬ್ಯಾಗ್ ಇದೆ ಅಂದ್ಕೊಳ್ಳಿ, ಒಂದು ಹತ್ತು ಕೆ ಜಿ ಡೈಲಿ ಯೂಸ್ ಮಾಡ್ತಾ ಇದ್ದೀರಾ, ಹತ್ತು ಕೆ ಜಿ ತೆಗೆದಿಟ್ಕೊಳ್ಳಿ, ಮತ್ತು ಅದನ್ನು ಬ್ಯಾಗ್ನ ಹೇಗಿದೆ ಹಾಗೇನೆ ಕಟ್ಟಿಟ್ಬಿಡಿ. ಮತ್ತು ಮಾರನೇ ದಿವಸ ಹಂಗೆ ಬಿಚ್ಚಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ. ಮತ್ತೊಂದು ಮೂರು ತಿಂಗಳು ಯೂಸ್ ಮಾಡಲ್ವ, ಹಂಗೆ ಕಟ್ಟಿಟ್ಬಿಡಿ, ಅದೇನೂ ಆಗಲ್ಲ, ಅದು ಹಾಗೇ ಇರುತ್ತೆ. ಅದೇನಂದರೆ ಇನ್ನೂ ಕೊಳತಷ್ಟು ಅದು ಇನ್ನೂ ಚೆನ್ನಾಗಿ ಕಲ್ಚರ್ ಚೆನ್ನಾಗಾದಷ್ಟು ತಿನ್ನೋದಕ್ಕೆ ಇನ್ನೂ ಟೇಸ್ಟ್ ಬರುತ್ತೆ, ಇನ್ನೂ ಕ್ವಾಲಿಟಿ ಬರುತ್ತೆ ಹೊರತು ಇದು ಅದು ಹಳೇದಾಯ್ತಾ ಇರುತ್ತೆ ಯಾವುದೇ ರೀತಿ ಅದು ಕ್ವಾಲಿಟಿ ಕಮ್ಮಿ ಆಗಲ್ಲ, ಇನ್ನೂ ಕ್ವಾಲಿಟಿ ಜಾಸ್ತಿ ಆಗುತ್ತೆ. ಆ ಥರ ಇದು ನಾವು ರೈತರುಗಳು ಯಾವ ಥರ ಯೂಸ್ ಮಾಡ್ತೀವಿ ಅವ್ರ ಮೇಲೆ ಡಿಪೆಂಡ್. ಯಾವುದೇ ಕಾರಣಕ್ಕೂ ಏರ್ ಪಾಸ್ ಆಗಬಾರ್ದು, ಒಟ್ಟಿನಲ್ಲಿ ಬಾಯಿ ಬಿಗೆ ಕಟ್ಟಿಟ್ಕೋಬೇಕಷ್ಟೇ.
ಈಗ ಹಸುಗಳಿಗೆ, ಕುರಿಗಳಿಗೆ ಯಾವ ಪ್ರಮಾಣದಲ್ಲಿ ಕೊಟ್ಟರೆ ಚೆನ್ನಾಗಿರುತ್ತೆ?
ಸರ್ ಕುರಿಗಳಿಗೆ ನೋಡಿ ಸರ್, ಎರಡರಿಂದ ಒಂದೂವರೆಯಿಂದ ಎರಡು ಕೆ ಜಿವರೆಗೂ ಕೊಡ್ಬೋದು. ಹಸುಗಳಿಗೆ ಹೇಳಿದ್ ಸರ್ ಹದಿನೈದು ಕೆ ಜಿವರೆಗೂ ಹಸುಗಳಿಗೆ ಕೊಡ್ಬೋದು. ಈಗ ನಾವು ಒಂದೊಂದು ಹಸು ಒಂದೊಂದು ಥರ ಇರುತ್ತೆ ಸರ್. ಎಚ್ ಎಫ್ ಹಸುಗಳಿಗೆಲ್ಲ ಹದಿನೈದು ಕೆ ಜಿ ಹತ್ತು ಕೆ ಜಿವರೆಗೂ ಕೊಡ್ಬೋದು. ಈ ಮಾಮೂಲಿ ನಮ್ಮ ಮಲೆನಾಡು ಗಿಡ್ಡ ಈ ಥರ ಇದಾವಲ್ಲ ಸರ್, ಅವಕ್ಕೆಲ್ಲ ಒಂದು ಏಳೆಂಟು ಕೆ ಜಿ ಕೊಟ್ಕೊಂಡ್ರೆ ಸಾಕು ಸರ್. ಅವಕ್ಕೆಲ್ಲ ಅದೇ ಮೇವು. ಹೇಳೋದು ಏಳೆಂಟು ಕೆ ಜಿ ಕೊಟ್ಟರು ಹತ್ತೆರಡು ಕೆ ಜಿ ಲೆಕ್ಕ, ಹದಿನೈದು ಕೆ ಜಿ ಕೊಟ್ಟರೆ ಹದಿನೆಂಟು ಹತ್ತೊಂಬತ್ತು ಕೆ ಜಿವರೆಗೂ ಅದು ಮೇವು ಉತ್ಪತ್ತಿ ಆಗುತ್ತೆ ಸರ್.
ಈಗ ಈ ಸೈಲೇಜ್ ಆಗ್ತಾ ಇರೋದ್ರಿಂದ ಡಿಗ್ರಿ ಫ್ಯಾಟ್ ಎಲ್ಲ ಯಾವ ರೀತಿ ಬರ್ತಾ ಇದೆ ಅಂದರೆ ಬೇರೆ ಫಾರ್ಮರ್ಸ್ ಫಾರ್ಮರ್ಗೆ?
ಹಾಂ ಸರ್, ಬೇರೆ ಫಾರ್ಮರ್ ಅದೇ ಹೇಳಿದ್ನಲ್ಲ ಸರ್, ಬೇರೆ ಫಾರ್ಮರ್ಗಳು ಈ ನಮ್ಮಲ್ಲಿ ಕ ಈಗ ಬೆಲ್ಲ, ಈ ಬಾರ್ಕೋಲ್ ಬೆಲ್ಲ ಮತ್ತು ಈ ನಾಟಿ ಬೆಲ್ಲ, ಈ ಉಪ್ಪು ಇವೆಲ್ಲ ಸ್ವಲ್ಪ ಅದಕ್ಕೇನು ಬೇಕು ಆ ಪ್ರಮಾಣದಲ್ಲಿ ಕೊಡೋದ್ರಿಂದ ಕೆಲವ್ರು ಹೇಳಿದ್ದಾರೆ ಸರ್ ನಮಗೆ ಒಂದು ಎರಡು ಮೂರು ಜನ ಫೋನ್ ಮಾಡಿ ಹೇಳಿದ್ದಾರೆ, ರೈತರುಗಳು ಬಂದಾಗಲೂ ಸುಧಾ ನಮಗೆ ಹೇಳಿದ್ದಾರೆ, ಅಣ್ಣ ಇದು ಹಾಕಿದ್ಮೇಲೆ ಪರವಾಗಿಲ್ಲ, ನಮಗೆ ಡಿಗ್ರಿ ಚೆನ್ನಾಗಿ ಬರ್ತಾಯಿದೆ, ಹಾಲು ಇಳುವರಿ ಆಗ್ತಾಯಿದೆ, ಪರವಾಗಿಲ್ಲ ಒಂದು ಹತ್ತು ಲೀಟ್ರ್ ಬರೋದಣ್ಣ ಹನ್ನೆರಡು ಲೀಟ್ರು ಹನ್ನೊಂದುವರೆ ಲೀಟ್ರ್ ಬರ್ತಾಯಿದೆ, ನಮಗೆ ಈ ಸೈಲೇಜಿನ ದುಡ್ಡು ಅದರಲ್ಲೇ ಹಾಲಲ್ಲೇ ಬಂದ್ಬಿಡ್ತಾಯಿದೆ ನಮಗೆ ಅಂತ ಕೆಲವರೆಲ್ಲ ಆ ಥರನೂ ಹೇಳಿ ತೊಗೊಂಡು ಹೋಗಿದ್ದಾರೆ ಸರ್ ನಮ್ಮ ಹತ್ರ.
ಹ್ಞೂ ಸರಿ ಸರಿ.
ಕೆಲವರು ಡಿಗ್ರಿ ಹಾಲಿಲ್ಲ ಅಂತೇಳಿ ವಾಪಸ್ ಬಂದಿತ್ತು ನಮ್ಮದೆಲ್ಲ, ಈಗ ಪರವಾಗಿಲ್ಲ ಬರ್ತಾಯಿದೆ ಚೆನ್ನಾಗಿ, ನಿಮ್ಮ ಸೈಲೇಜ್ ಹಾಕಿದ್ಮೇಲೆ ನಮಗೆ ಅನುಕೂಲ ಆಗಿದೆ ಅಂತೇಳಿ ಬರ್ತಾಯಿದ್ದಾರೆ
ಹಾಂ, ಕೊನೆಯದಾಗಿ ರೈತರಿಗೆ ಏನು ಹೇಳಕ್ಕೆ ಬಯಸ್ತಾರೆ ಸೈಲೇಜ್ ಹಾಕೋದ್ರಿಂದ?
ಸರ್. ಕೊನೆಯದಾಗ ಅಷ್ಟೇ ಸರ್, ರೈತರುಗಳಿಗೆ ಏನಿಲ್ಲ, ಎಲ್ಲೂ ಯಾಮಾರಬೇಡಿ, ಕಮ್ಮಿ ರೇಟಿಗೆ ಸಿಗುತ್ತೆ ಅಂತೇಳಿ ತಂದು ಹಸುಗಳಿಗೆ ಸುಮ್ಮನೆ ಹಾಕ್ಬೋದು. ಅದು ಕೆಲವೊಂದು ಏನು ಮಾಡ್ತಾರೆ, ಗದ್ದೆಲೇ ಹೋಗಿ ಅಲ್ಲೇ ಪುಡಿ ಮಾಡೋದ್ರಲ್ಲಿ ಏನಿರುತ್ತೆ ಗೊತ್ತಾಗಲ್ಲ, ಸುಮ್ಮನೆ ಪುಡಿ ಮಾಡಿ ಬ್ಯಾಗ್ ಮಾಡಿ ತಂದು ಕೊಟ್ಬಿಡ್ತಾರೆ. ನಾವು ಹೇಳೋದು ಇಷ್ಟೇ, ನಿಮ್ಗೆ ಐವತ್ತು ಪೈಸೆ ಜಾಸ್ತಿ ಆಗಲಿ, ಎಲ್ಲಿ ಸಿಗುತ್ತೆ ಕ್ವಾಲಿಟಿ, ನಮ್ಮಲ್ಲೇ ಅಂತಲ್ಲ, ನಿಮಗೆ ಸುತ್ತಮುತ್ತ ಎಲ್ಲರೂ ಕ್ವಾಲಿಟಿ ಸೈಲೇಜ್ ಸಿಗುತ್ತೆ ಅಲ್ಲೇ ತಗೊಳ್ಳಿ. ನೀವು ಯಾವುದೇ ಕಾರಣಕ್ಕೂ ರೈತರು ಮೋಸ ಹಾಕೋಬೇಡಿ. ಕಮ್ಮಿ ಸಿಗುತ್ತೆ, ಐದುವರೆ ಸಿಗುತ್ತೆ, ನಾಲ್ಕುವರೆ ಸಿಗುತ್ತೆ, ಮನೆ ಬಾಗಿಲಿಗೆ ಅವರೇ ತಂದು ಹಾಕ್ತಾರೆ ಅಂತೇಳಿ ಎಲ್ಲೂ ಮೋಸ ಆಗಬೇಡಿ. ನಮ್ಮದೇ ಆಗಲಿ ಇನ್ನೊಬ್ಬರದೇ ಆಗಲಿ ಐಟಮ್ನ ಕ್ವಾಲಿಟಿ ಚೆಕ್ ಮಾಡಿ ಆಮೇಲೆ ಐಟಮ್ ತಗೊಳ್ಳಿ ಅಂತೇಳಿ ಇಷ್ಟಪಡ್ತೀನಿ. ಯಾಕೆಂದರೆ ಕೊಡೋದು ದುಡ್ಡು, ಯಾವುದೇ ಕಾರಣಕ್ಕೂ ಮೋಸ ಆಗಬಾರ್ದು ರೈತರುಗಳಿಗೆ. ಮತ್ತು ಮೂಕ್ ಪ್ರಾಣಿಗಳು ತಿನ್ನೋದು, ಮೂಕ್ ಪ್ರಾಣಿಗಳೇನು ಹೇಳಲ್ಲ ನನಗೆ ಇದಾಗಿದೆ, ಈ ಥರ ಇದೆ, ಈ ಥರ ಇದೆ, ಚೆನ್ನಾಗಿಲ್ಲ ಅಂತೇಳಿ. ನಾವು ನೋಡೋ ರೈತರುಗಳೇ ಅದನ್ನು ನೋಡಿ ನಾವೇ ತೊಗೊಂಡ್ರೆ ಇನ್ನೂ ಅನುಕೂಲ ಅಂತೇಳಿ ಹೇಳಿ ಇಷ್ಟಪಡ್ತೀನಿ.